ನಮಸ್ಕಾರ. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಆರನೇ ಅಡ್ಡ ರಸ್ತೆ ಮಲ್ಲೇಶ್ವರಂನವರು ನಡೆಸಿರುವಂತಹ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ಕೀ ಉತ್ತರಗಳ ವಿಡಿಯೋಗಳಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ಹೇಗಿದೆ ಮತ್ತು ಅದಕ್ಕೆ ಸಂಬಂಧಿಸಿರುವಂತಹ ಕೆಲವೊಂದು ಉತ್ತರಗಳನ್ನು ಸಹ ನೋಡಿಕೊಂಡು ಬರೋಣ. ಇದು ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್ ಆಗಿರುವಂಥದ್ದು, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇರುವಂತಹ ಪ್ರಶ್ನೆ ಪತ್ರಿಕೆ ಆಗಿದೆ. ಈ ಪರೀಕ್ಷೆಯು ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಆಗಿರುವಂಥದ್ದು. ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಪ್ರಾರಂಭವಾಗಿ ಒಂದು ನಲವತ್ತೈದರವರೆಗೆ ಇರುವಂತಹ ಸಮಯಾವಕಾಶದ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿರುವಂತದ್ದಾಗಿದೆ. ಇಲ್ಲಿ ಕೆಲವೊಂದು ಪರೀಕ್ಷಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಪ್ರಶ್ನೆ ಪತ್ರಿಕೆಯು ವಸ್ತುನಿಷ್ಠ ಮತ್ತು ವಿಷಯನಿಷ್ಠ ಮಾದರಿಯ ಮೂವತ್ತೆಂಟು ಪ್ರಶ್ನೆಗಳನ್ನು ಹೊಂದಿದೆ ಅಂತ ಹೇಳಿದೆ. ವಸ್ತುನಿಷ್ಠ ಮತ್ತು ವಿಷಯನಿಷ್ಠ ಮಾದರಿಯ ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಬೇಕಂತ ಹೇಳಿದೆ. ಇನ್ನು ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿರುವ ಪೂರ್ಣ ಅಂಕಗಳನ್ನು ಈ ಸೈಡ್ನಲ್ಲಿ ಕೊಟ್ಟಿರುವಂತಹ ಅಂಕಗಳನ್ನು ಸೂಚಿಸಿರುವಂತದ್ದಾಗಿರ್ತದೆ ಮತ್ತು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಹದಿನೈದು ನಿಮಿಷಗಳ ಸಮಯಾವಕಾಶ ಸಹ ಇರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳಿದ್ದಾರೆ ಮತ್ತು ಇದಕ್ಕೆ ಸಂಬಂಧಿಸಿರುವಂತಹ ಕೆಲವೊಂದು ಕೀ ಉತ್ತರಗಳನ್ನು ಸಹ ನೋಡಿಕೊಂಡು ಬರೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತೊಂದು ಬಾರಿ ಪುನರಾವರ್ತನೆ ಮಾಡಿಕೊಳ್ಳುವುದರ ಮೂಲಕ ಮುಂಬರುವಂತಹ ಪರೀಕ್ಷೆಯಲ್ಲಿ ಇಂತಹ ಪ್ರಶ್ನೆಗಳನ್ನು ಕೇಳಿದರೆ ಸುಲಭವಾಗಿ ಉತ್ತರಿಸುವುದಕ್ಕೆ ಸಾಧ್ಯವಾಗ್ತದೆ. ಒಂದು ವೇಳೆ ಮುಂದಿನ ವರ್ಷದ ಪರೀಕ್ಷೆ ಸಿದ್ಧತೆ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ವೀಕ್ಷಿಸ್ತಾ ಇದ್ದಲ್ಲಿ ಈ ಒಂದು ಪ್ರಶ್ನೆಗಳು ಪ್ರಾಕ್ಟೀಸ್ಗಾಗಿ ಯೂಸ್ ಮಾಡ್ಕೊಳ್ಬಹುದಾಗಿರುವಂತದ್ದು ಆಗಿದೆ. ಇಲ್ಲಿ ಮೊದಲನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತಹ ಮೇನ್ಸ್ ಆಗಿರುವಂತದ್ದು. ಇಲ್ಲಿ ಈ ರೀತಿಯಾಗಿರುವಂತಹ ಎಂಟು ಪ್ರಶ್ನೆಗಳಿರುವಂತದ್ದು. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಟೋಟಲ್ ಆಗಿ ಎಂಟು ಅಂಕಗಳು ಇರುವಂತದ್ದು. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಇರುವಂತದ್ದು ಆಗಿದೆ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿದಾಗ ಮೊದಲನೇ ಪ್ರಶ್ನೆ ಏನ್ ಕೇಳಿದಾರೆ ಅಂದಾಗ A one X plus B one Y plus C one is equal to zero ಮತ್ತು A two X plus B two Y plus C two is equal to zero. ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಪರಿಹಾರಗಳನ್ನು ಅನನ್ಯವಾಗಿದ್ದರೆ ಪರಿಹಾರಗಳು ಅನನ್ಯವಾಗಿದ್ದರೆ ಈ ಕೆಳಗಿನವುಗಳಲ್ಲಿ ಯಾವ ಸಂಬಂಧವು ಸರಿಯಾಗಿರುತ್ತದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ನಾನು ಕೇವಲ ಡೈರೆಕ್ಟ್ ಆಗಿರುವಂತಹ ಉತ್ತರವನ್ನ ತೆಗೆದುಕೊಳ್ತಾ ಇದ್ದೀನಿ. ನೀವು ಒಂದು ಬಾರಿ ಈ ಒಂದು ಆಯ್ಕೆಗಳನ್ನು ಸಹ ಪರೀಕ್ಷಿಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಸಿ ಆಯ್ಕೆ, A one divided by A two ಅಸಮವಾಗಿದೆ B one divided by B two ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ ನೋಡೋಣ. ಮೊದಲ ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವು, ಮೊದಲ ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಡಿ ಆಯ್ಕೆ, S N is equal to N square ಅನ್ನೋದು ಸರಿಯಾಗಿರುವಂತಹ ಉತ್ತರ ಬರುವಂತದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು ಯಾವುದು ವರ್ಗ ಸಮೀಕರಣವಾಗಿದೆ ಈ ನಾಲ್ಕರಲ್ಲಿ ನೋಡಿದಾಗ ಸರಿಯಾಗಿರುವಂತಹ ಉತ್ತರ ಎ ಆಯ್ಕೆ, X square minus three X plus two is equal to zero ಅನ್ನೋದು ವರ್ಗ ಸಮೀಕರಣವಾಗಿರುವಂತದ್ದು ಆಗಿದೆ.
ಇನ್ನು ನಾಲ್ಕನೇ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ, A is equal to thirty degree ಆದಾಗ ಸಿನ್ ಟು ಎ ಯ ಬೆಲೆಯು ಏನಾಗಿದೆ ಅಂತ ಹೇಳಿ ಕೇಳಿರುವಂಥದ್ದು. ಇದರ ಬೆಲೆಯು ಬಿ ಆಯ್ಕೆ ಸರಿಯಾಗಿರುವಂತಹ ಉತ್ತರ root three divided by two ಆಗಿರುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆಯಲ್ಲಿ bracket three four bracket close ನಿರ್ದೇ ನಿರ್ದೇಶಾಂಕ ಬಿಂದುವು ಎಕ್ಸ್ ಅಕ್ಷದೊಂದಿಗೆ ಇರುವ ದೂರ ಅಂತ ಹೇಳಿ ಕೇಳಿರುವಂಥದ್ದು. ಎಕ್ಸ್ ಅಕ್ಷದೊಂದಿಗೆ ಇರುವಂತಹ ದೂರ ಫೋರ್ ಮಾನಗಳು, ನಾಲ್ಕು ಮಾನಗಳು ಆಗಿರುವಂಥದ್ದು ಸರಿಯಾಗಿರುವಂತಹ ಉತ್ತರ ಬಿ ಆಯ್ಕೆ ನಾಲ್ಕು ಮಾನಗಳು. ಇನ್ನು ಆರನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಕಡಿಮೆ ವಿಧಾನದ ಮತ್ತು ಅಧಿಕ ವಿಧಾನದ ಓಜೀವ್ಗಳ ಛೇದನ ಬಿಂದುವಿನ ಎಕ್ಸ್ ನಿರ್ದೇಶಾಂಕವು ಸೂಚಿಸುವುದು. ಎಕ್ಸ್ ನಿರ್ದೇಶಾಂಕವು ಏನನ್ನು ಸೂಚಿಸುತ್ತದೆ ಅಂತ ಕೇಳಿರುವಂಥದ್ದು. ಇದು ಮಧ್ಯಾಂಕವಾಗಿರುವಂಥದ್ದಾಗಿದೆ, ಮಧ್ಯಾಂಕವಾಗಿದೆ. ಡಿ ಆಯ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ ನೋಡೋಣ. ತ್ರಿಭುಜ ಎ ಡಿ ಇ ತ್ರಿಭುಜ ಎ ಬಿ ಸಿ ಆಗಿದೆ. A D is equal to ಒಂದು ಸೆಂಟಿಮೀಟರ್. ಇಲ್ಲಿ A D is equal to ಒಂದು ಸೆಂಟಿಮೀಟರ್ ಕೊಟ್ಟಿದ್ದು ಮತ್ತು A B is equal to ಎರಡು ಸೆಂಟಿಮೀಟರ್. ಎ ಬಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ A B is equal to ಎರಡು ಸೆಂಟಿಮೀಟರ್ ಆದಾಗ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಅನುಪಾತ ತ್ರಿಭುಜ A D A D E ವಿಸ್ತೀರ್ಣ ಅಂತ ಹೇಳಿ ಕೇಳಿರುವಂಥದ್ದು. ಎ ಬಿ ಸಿ ವಿಸ್ತೀರ್ಣ ಅನುಪಾತ ಎ ಡಿ ಇ ವಿಸ್ತೀರ್ಣ ಕೇಳಿರುವಂಥದ್ದಾಗಿದೆ. ಇಲ್ಲಿ ಎ ಬಿ ಸಿ ಈ ತ್ರಿಭುಜದ ವಿಸ್ತೀರ್ಣ ಮತ್ತು ಎ ಡಿ ಇ, ಎ ಡಿ ಇಲ್ಲಿ ಒಳಗಡೆ ಕೊಟ್ಟಿರುವಂಥದ್ದು ಎ ಡಿ ಯ ವಿಸ್ತೀರ್ಣ ಅನುಪಾತ ಕೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಎ ಆಯ್ಕೆ ನಾಲ್ಕು ಅನುಪಾತ ಒಂದು ಆಗಿರುವಂಥದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ ನೋಡೋಣ. ವೃತ್ತಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಹಾಗೂ ಓರೆ ಎತ್ತರ ಎಲ್ ಮಾನವಾಗಿರುವ ಒಂದು ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವು ಅಂತ ಹೇಳಿ ಕೇಳಿದರೆ ಸರಿಯಾಗಿರುವಂತಹ ಉತ್ತರ ಸಿ ಆಯ್ಕೆ pi bracket R one plus R two bracket close L ಚದರಮಾನಗಳು ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ನೆಕ್ಸ್ಟ್ ಎರಡನೇ ಮೇನಲ್ಲಿ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ರೀತಿಯಾಗಿರುವಂತಹ ಎಂಟು ಪ್ರಶ್ನೆಗಳಿರುವಂಥದ್ದು. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಟೋಟಲ್ ಆಗಿ ಎಂಟು ಅಂಕಗಳ ಪ್ರಶ್ನೆಗಳು ಎರಡನೇ ಮೇನಲ್ಲಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಇಲ್ಲಿ ಒಂಬತ್ತನೇ ಪ್ರಶ್ನೆ ನೋಡಿದಾಗ A one X plus B one Y plus C one is equal to zero ಮತ್ತು A one X plus B one Y plus C two is equal to zero ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಸಿ ಒನ್ ಸಮ ಸಿ ಟೂ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿ. ಇದಕ್ಕೆ ನೋಡಿದಾಗ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಪರಿಹಾರ ಇಲ್ಲ ಇದಕ್ಕೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಹದಿನೇಳನೇ ಪದವು ಅದರ ಹತ್ತನೇ ಪದಕ್ಕಿಂತ ಏಳು ಹೆಚ್ಚಾಗಿದ್ದರೆ, ಹದಿನೇಳನೇ ಪದವು ಅದರ ಹತ್ತನೇ ಪದಕ್ಕಿಂತ ಏಳು ಹೆಚ್ಚಾಗಿದ್ದರೆ ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕಾದಂಥ ಸನ್ನಿವೇಶದಲ್ಲಿ ಈ ರೀತಿಯಾಗಿ ಪರಿಹಾರವನ್ನು ಕಂಡುಕೊಳ್ಬಹುದು. A seventeen is equal to A ten plus seven. ಇಲ್ಲಿ A plus sixteen D is equal to A plus nine D plus seven ಇರುವಂಥದ್ದು. ಇಲ್ಲಿ ಎ ಎ ಸೇಮ್ ಆಗಿರುವಂಥದ್ದು, ಇವೆರಡು ಹೋದಾಗ ಇಲ್ಲಿ ಸಿಕ್ಸ್ಟೀನ್ ಡಿ ಮೈನಸ್ ಈ ಕಡೆ ತಗೊಂಡಾಗ ನೈನ್ ಡಿ ಆಗಿರುವಂಥದ್ದು is equal to seven ಆಗುವಂಥದ್ದಾಗಿರ್ತದೆ. ಇಲ್ಲಿ seven D is equal to seven. ಹೀಗಾಗಿ D is equal to seven divided by seven ಆದಾಗ ಡಿ is equal to ಅದರ ಬೆಲೆ ಬರುವಂಥದ್ದು ಒನ್, ಒಂದು ಒಂದು ಇದರ ವ್ಯತ್ಯಾಸ ಆಗಿರುವಂಥದ್ದು ಆಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, sin A is equal to three by four ಆದರೆ ಕಾಸೆಕ್ ಎ ಯ ಬೆಲೆಯನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ sin A is equal to three by four ಆದಾಗ ಕಾಸೆಕ್ ಎ ನ ಬೆಲೆ ಎಷ್ಟಂತ ಹೇಳಿ ಕೇಳಿದಾಗ cosec A is equal to four by three ಆಗುವಂಥದ್ದು ಆಗಿದೆ. ಇನ್ನು ಹನ್ನೆರಡನೇ ಪ್ರಶ್ನೆ ನೋಡೋಣ. A bracket x plus x one x two y one ಮತ್ತು B x two y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಬರಿಬೇಕಾಗಿರುವಂಥದ್ದು. ಇದರ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆದಾಗ ಈ ರೀತಿಯಾಗಿರುವಂತಹ ಉತ್ತರ ಬರೆಯುವಂಥದ್ದು ಆಗಿದೆ. P x y is equal to x plus x one plus x two divided by two y one plus y two divided by two ಬರುವಂಥದ್ದು ಆಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ ನೋಡಿದಾಗ ಮೂಲ ಸಮಾನುಪಾತೆಯ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿರುವಂಥದ್ದು. ಮೂಲ ಸಮಾನುಪಾತೆಯ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿರುವಂಥದ್ದು ಆಗಿದೆ. ಇಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಕಾಣಲ್ಲ, ಇಲ್ಲಿ ಬೇರೆ ರೀತಿಯಾಗಿ ನೋಡ್ಕೊಳ್ಳೋಣ. ಇಲ್ಲಿ ನೋಡಿದಾಗ ಇದರ ಒಂದು ಮೂಲ ಸಮಾನುಪಾತೆಯ ಪ್ರಮೇಯವನ್ನು ನಿರೂಪಿಸಿ ಅಂದಾಗ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಬರುವಂತ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ಉತ್ತರ ಬರುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಆದ ನಂತರ ಹದಿನಾಲ್ಕನೇ ಪ್ರಶ್ನೆ ನೋಡೋಣ. ಇಲ್ಲಿ ಸ್ವಲ್ಪ ಬರೆದಿರೋದಕ್ಕೆ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ, ನಾನು ಓದಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹದಿನಾಲ್ಕನೇ ಪ್ರಶ್ನೆ, ಒಂದು ವೃತ್ತದ ವ್ಯಾಸವು ಹದಿನೇಳು ಸೆಂಟಿಮೀಟರ್ ಆದರೆ ಅರ್ಧ ವೃತ್ತದ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಅರ್ಧ ವೃತ್ತದ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ನಾವು ಚಿತ್ರವನ್ನು ಗಮನಿಸ್ತಾ ಇದ್ದೇವೆ. ಇಲ್ಲಿ A D A B is equal to seven centimetre ಕೇಳಿದ್ದಾರೆ. ಇದರ ಅರ್ಧ ವೃತ್ತದ ಕಂಸದ ಉದ್ದವನ್ನು ಕಂಡುಹಿಡಿಬೇಕಾಗಿರುವಂಥದ್ದು. ಇಲ್ಲಿ ವ್ಯಾಸ ಡಿ is equal to ಏಳು ಸೆಂಟಿಮೀಟರ್, ತ್ರಿಜ್ಯ R is equal to seven by two centimetre ಆದಾಗ ಅರ್ಧ ವೃತ್ತದ ಕಂಸದ ಉದ್ದ is equal to one divided by two pi d is equal to one divided by two into twenty two divided by seven into seven. ಈ ಸೆವೆನ್ ಸೆವೆನ್ ಸೇಮ್ ಬರುವುದರಿಂದ ಇವೆರಡು ಛೇದ ಹಾಕಿದಾಗ ಇಲ್ಲಿ ಬರುವಂತಹ ಉತ್ತರ ಎಷ್ಟಾಗಿರುವಂಥದ್ದು ಹನ್ನೊಂದು ಸೆಂಟಿಮೀಟರ್ ಆಗುವಂಥದ್ದು. ಇದನ್ನು ಇನ್ನೊಂದು ವಿಧಾನದ ಮೂಲಕನೂ ಸಹ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿರುವಂಥದ್ದು ಆಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ತ್ರಿಜ್ಯ ಆರ್ ಮಾನ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ತ್ರಿಜ್ಯ is equal to R, ಗೋಳದ ಮೇಲ್ಮೈ ವಿಸ್ತೀರ್ಣ is equal to four pi r square ಚದರ ಮಾನಗಳು. ಇನ್ನು ಹದಿನಾರನೇ ಪ್ರಶ್ನೆ ನೋಡೋಣ. ಈ ಹದಿನಾರನೇ ಪ್ರಶ್ನೆಯಲ್ಲಿ ಅರವತ್ನಾಲ್ಕು ಸೆಂಟಿಮೀಟರ್ ಘನಫಲವನ್ನು ಹೊಂದಿರುವ ವರ್ಗ ಘನದ ಬಾಹುವಿನ ಅಳತೆ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ವರ್ಗ ಘನದ ಘನಫಲ is equal to ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಆಗುವಂಥದ್ದು ಆಗಿದೆ. A cube is equal to sixty four. ಇಲ್ಲಿ ಎ ಕ್ಯೂಬ್ ಇದನ್ನ ಸಿಕ್ಸ್ಟಿ ಫೋರ್ ನ ಕ್ಯೂಬ್ ಮಾಡ್ಕೊಂಡಾಗ ಫೋರ್ ಕ್ಯೂಬ್ ಆಗುವಂಥದ್ದಾಗಿದೆ. Four A cube is equal to four cube. ಇಲ್ಲಿ ಎ is equal to ಏನಾಗುತ್ತೆ ಫೋರ್ ಆಗ್ತದೆ. ಆದ್ದರಿಂದ ಬಾಹುವಿನ ಅಳತೆ A is equal to four centimetre ಸರಿಯಾಗಿರುವಂತಹ ಉತ್ತರ ಬರುವಂತದ್ದಾಗಿದೆ. ಇನ್ನು ಮೂರನೇ ಮೇನಲ್ಲಿ ನೋಡಿದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು ಮೂರನೇ ಮೇನಲ್ಲಿ ಇರುವಂತದ್ದಾಗಿದೆ. ಇಲ್ಲಿ ಎಂಟು ಪ್ರಶ್ನೆಗಳು ಈ ರೀತಿಯಾಗಿರುವಂತದ್ದು. ಪ್ರತಿ ಪ್ರಶ್ನೆಗೆ ಎರಡು ಅಂಕದಂತೆ ಹದಿನಾರು ಅಂಕಗಳ ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದು. ಇಲ್ಲಿ ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿ ಕೇಳಿರುವಂತದ್ದು. Two x plus y is equal to fourteen, x minus y is equal to four ಅಂತ ಹೇಳಿ ಕೇಳಿ. ಇದಕ್ಕೆ ಆಯ್ಕೆ ಪ್ರಶ್ನೆಯನ್ನು ಸಹ ಕೊಟ್ಟಿರುವಂತದ್ದು. ಎರಡು ಧನ ಸಂಖ್ಯೆಗಳ ವ್ಯತ್ಯಾಸವು ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದು ಮೂರರಷ್ಟಿದ್ದರೆ ಮೂರರಷ್ಟಿದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇಲ್ಲಿ ಬಹಳ ದೊಡ್ಡದಾಗುವ ಕಾರಣಕ್ಕೋಸ್ಕರ ಅಥವಾ ನೀವು ಸಾಲ್ವ್ ಮಾಡಿ, ಒಂದು ವೇಳೆ ಯಾವುದೇ ಒಂದು ಪ್ರಶ್ನೆಗಳಿಗೆ ಸಾಲ್ವ್ ಆಗದೇ ಇದ್ದಲ್ಲಿ ಒಂದು ಕಮೆಂಟ್ ಸಹ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅವುಗಳ ಬಗ್ಗೆ ನೋಡ್ಕೊಳ್ಳೋಣ. ಇನ್ನು ಹದಿನೆಂಟನೇ ಪ್ರಶ್ನೆ, ತ್ರೀ ಏಟ್ ಥರ್ಟೀನ್ ಈ ಸಮಾಂತರ ಶ್ರೇಣಿಯ ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ two plus seven plus twelve plus dash dash ಈ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಪ್ಪತ್ತನೇ ಪ್ರಶ್ನೆಯಲ್ಲಿ three x square minus five x plus two is equal to zero ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯುವುದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಹೇಳಿ ಕೇಳಿದರೆ ಈ ಇಪ್ಪತ್ತನೇ ಪ್ರಶ್ನೆಗೆ ಆಯ್ಕೆ ಸಹ ಇರುವಂತದ್ದು. ಕೆ ನ ಯಾವ ಬೆಲೆಗೆ k x square plus six x plus one is equal to zero ಸಮೀಕರಣದ ಮೂಲಗಳು ಸಮಾನಾಗಿರುತ್ತವೆ ಎಂದು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ನೋಡಿದಾಗ two x square plus x minus four is equal to zero ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ಕೇಳಿರುವಂತದ್ದಾಗಿದೆ. ಈ ಎಲ್ಲಾ ಪ್ರಶ್ನೆಗಳಿಗೂ ನೀವು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಸಿನ್ ಪಿ ಮತ್ತು ಟ್ಯಾನ್ ಆರ್ ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಈ ಚಿತ್ರವನ್ನು ಗಮನಿಸಿ, ಕಂಡುಹಿಡಿಬೇಕಾಗಿರುವಂತದ್ದಾಗಿದೆ. ಇಪ್ಪತ್ಮೂರನೇ ಪ್ರಶ್ನೆ ನೋಡಿದಾಗ ಟೂ ತ್ರೀ ಮತ್ತು ಸಿಕ್ಸ್ ಸಿಕ್ಸ್ ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು ಆಗಿದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿದಾಗ ಎಂಟು ಸೆಂಟಿಮೀಟರ್ ಉದ್ದವಿರುವ ರೇಖಾಖಂಡವನ್ನು ಎಳೆದು ಅದನ್ನು ಎರಡು ಅನುಪಾತ ಮೂರು ಅನುಪಾತದಲ್ಲಿ ಜ್ಯಾಮಿತಿಯ ರಚನೆಯಿಂದ ವಿಭಾಗಿಸಿ ಅಂತ ಹೇಳಿ ಕೇಳಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿದರೆ ಒಂಬತ್ತು ಪ್ರಶ್ನೆಗಳಿರುವಂತದ್ದು, ಪ್ರತಿ ಪ್ರಶ್ನೆಗೆ ಮೂರು ಅಂಕದಂತೆ ಟೋಟಲ್ ಆಗಿ ಇಪ್ಪತ್ತೇಳು ಅಂಕಗಳು ಹೊಂದಿರುವಂತದ್ದಾಗಿದೆ. ಇಲ್ಲಿ ಇಪ್ಪತ್ತೈದನೇ ಪ್ರಶ್ನೆ, ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವಿನ ಎಲ್ಲಾ ನಾಲ್ಕರ ಗುಣಕಗಳನ್ನು ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ A plus B equal to ninety degree ಆದರೆ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇದನ್ನು ನೋಡಿಕೊಂಡು ಇದನ್ನು ಉತ್ತರಿಸಬೇಕಾಗಿರುವಂಥದ್ದು ಅಥವಾ ಪ್ರಶ್ನೆಯನ್ನು ಸಹ ಕೊಟ್ಟಿರುವಂಥದ್ದು, ಇದ ಈ ಪ್ರಶ್ನೆಗೂ ಸಹ ಉತ್ತರಿಸಬಹುದಾಗಿರುವಂಥದ್ದಾಗಿದೆ. ಇವೆರಡು ಪ್ರಶ್ನೆಗಳಿಗೆ ನೋಡಿಕೊಂಡು ನಿಮಗೆ ಯಾವುದು ಸುಲಭ ಅನಿಸ್ತೋ ಅದನ್ನು ಉತ್ತರಿಸಬಹುದಾಗಿರುವಂಥದ್ದು. ಪರೀಕ್ಷೆಗಾಗಿ ಎರಡೂ ಪ್ರಶ್ನೆಗಳನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಅದರಲ್ಲಿ ಮುಂಬರುವ ಪರೀಕ್ಷೆಗೆ ಬಹಳ ಸುಲಭ ಅನಿಸುತ್ತೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ನೋಡಿದಾಗ A bracket seven minus two bracket close B five one ಮತ್ತು ಸಿ ತ್ರೀ ಕೆ ಬಿಂದುಗಳ ಸರಳ ರೇಖಾ ರೇಖಾಗತವಾಗಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದರೆ ಇದಕ್ಕೆ ಅಥವಾ ಆಯ್ಕೆ ಸಹ ಇರುವಂಥದ್ದು. ಫೋರ್ ಮೈನಸ್ ತ್ರೀ ಮತ್ತು ಏಟ್ ಫೈವ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯಿರಿ. ಇಲ್ಲಿ ನೇರ ವಿಧಾನದಿಂದ ಕಂಡುಹಿಡಿಬೇಕಾಗಿರುವಂಥದ್ದು. ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾರೆ, ಇಲ್ಲಿ ಆವೃತ್ತಿಗಳನ್ನು ಕೊಟ್ಟಿದ್ದಾರೆ. ಈ ವರ್ಗಾಂತರಗಳು ಮತ್ತು ಆವೃತ್ತಿಗಳನ್ನು ನೋಡಿಕೊಂಡು ನೇರ ವಿಧಾನದಿಂದ ಕಂಡುಹಿಡಿಬೇಕಾಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಇದಕ್ಕೆ ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ವರ್ಗಾಂತರಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಆವೃತ್ತಿಗಳನ್ನು ಕೊಟ್ಟಿರುವಂಥದ್ದು. ಇವುಗಳನ್ನು ನೋಡಿಕೊಂಡು ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಬೇಕಾಗಿರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿದಾಗ ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ ನೂರು ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿಯ ಇಳುವರಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜಿಯು ರಚಿಸಿ ಅಂತ ಹೇಳಿ, ಇದಕ್ಕೆ ಕಡಿಮೆ ವಿಧಾನದ ಓಜಿಯನ್ನು ರಚಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಉತ್ಪಾದನಾ ಇಳುವರಿ, ಹೊಲಗಳ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು, ಇದನ್ನು ನೋಡಿಕೊಂಡು ಬಿಡಿಸಬೇಕಾಗಿರುವಂಥದ್ದು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ ನೋಡಿದಾಗ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮಾನ ಆಗಿರುತ್ತದೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇದನ್ನು ಸಾಧಿಸಬೇಕಾಗಿರುತ್ತೆ. ಮೂವತ್ತೊಂದನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಎಪ್ಪತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಮೂವತ್ತೆರಡನೇ ಪ್ರಶ್ನೆಯಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿನ ಎ ಸಿ ಕಂಸವು ವೃತ್ತ ಕೇಂದ್ರದ ಅರವತ್ತು ಡಿಗ್ರಿ ಕೋನವನ್ನುಂಟು ಮಾಡುತ್ತದೆ. ಹಾಗಾದರೆ ಇಲ್ಲಿ ಒಂದನೇದು ಕಂಸ ಎ ಸಿಯ ಉದ್ದ, ಇಲ್ಲಿ ಎರಡನೇದು ತ್ರಿಜ್ಯಾಂತರ ಖಂಡ ಒ ಎ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಚಿತ್ರವನ್ನು ನೀವು ಗಮನಿಸ್ತಾ ಇದ್ದೀರಿ. ಇದಕ್ಕೆ ಆಯ್ಕೆ ಸಹ ಇರುವಂಥದ್ದು. ಅಥವಾ ಪ್ರಶ್ನೆಯನ್ನು ನೋಡಿದಾಗ ಎ ಬಿ ಸಿ ಡಿ ವರ್ಗಬಾಹುವಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ಪಿ ಕ್ಯೂ ಆರ್ ಮತ್ತು ಎಸ್ಗಳು ಕ್ರಮವಾಗಿ A B, A B C, C D ಮತ್ತು ಎ ಡಿಯ ಮಧ್ಯ ಬಿಂದುಗಳಾಗಿವೆ ಹಾಗೂ P S, P Q, Q R ಮತ್ತು ಎಸ್ ಆರ್ಗಳು ವೃತ್ತಗಳ ಕಂಸಗಳಾಗಿವೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಛಾಯೆಗೊಳಿಸಿರುವಂತಹ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಮೂವತ್ಮೂರನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀರಿ ನಾವು. ಇಲ್ಲಿ ಮೂವತ್ಮೂರನೇ ಪ್ರಶ್ನೆಯಲ್ಲಿ ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಡೇರೆಯನ್ನು ನಿರ್ಮಿಸಲು ಬಳಸಿದ ತಾಡಪತ್ರೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿರುವಂಥದ್ದು ಆಗಿದೆ. ಇದನ್ನ ಸ್ವಲ್ಪ ಪಾಸ್ ಮಾಡಿ ನೀವು ನೋಡಿಕೊಂಡು ಇದನ್ನ ಉತ್ತರಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಐದನೇ ಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರುವಂಥದ್ದು. ಟೋಟಲ್ ಆಗಿ ಹದಿನಾರು ಅಂಕಗಳಿಗೆ ಈ ಐದನೇ ಮೇನಲ್ಲಿ ಇರುವಂಥದ್ದು. ಮೂವತ್ನಾಲ್ಕನೇ ಪ್ರಶ್ನೆಯಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಬೇಕಾಗಿರುವಂಥದ್ದು. X plus Y equal to ಹದಿನೈದು ಐದು, two X minus Y equal to ನಾಲ್ಕು ಇರುವಂಥದ್ದು ಆಗಿದೆ. ಇನ್ನು ಮೂವತ್ತೈದನೇ ಪ್ರಶ್ನೆ ನೋಡಿದಾಗ ಒಂದು ಎಕ್ಸ್ಪ್ರೆಸ್ ರೈಲು ಎ ಮತ್ತು ಬಿ ಎರಡು ಪಟ್ಟಣಗಳ ನಡುವಿನ ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ ಒಂದು ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಈ ಎರಡು ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದಕ್ಕೆ ಆಯ್ಕೆ ಪ್ರಶ್ನೆ ಸಹ ಇರುವಂಥದ್ದು. ಈ ಆಯ್ಕೆ ಪ್ರಶ್ನೆಯಲ್ಲಿ ಯಾವುದು ಸುಲಭ ಅನಿಸ್ತದೆ ಅದನ್ನ ಉತ್ತರಿಸಬಹುದು. ಈ ಕೆಳಗಿನ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆಯಲ್ಲಿ ನೆಲದ ಮೇಲೆ ಹತ್ತು ಅಡಿ ಎತ್ತರವಿರುವ ಒಂದು ಸಿಲಿಂಡರ್ ಆಕೃತಿಯ ಕಟ್ಟಡದ ಮೇಲೆ ಶಂಕುವಿನ ಆಕೃತಿಯ ಗೋಪುರವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಕಟ್ಟಡವನ್ನು ನಿರ್ಮಿಸಲಾಗಿದೆ. ಅದೇ ನೆಲದ ಮೇಲಿನ ಒಂದು ಬಿಂದು ಪಿ ನಿಂದ ಸಿಲಿಂಡರ್ನ ಮೇಲ್ಭಾಗದ ಅಂಚಿಗೆ ಉಂಟಾದ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ ಮತ್ತು ಇದೇ ಬಿಂದುವಿನಿಂದ ಗೋಪುರದ ಶೃಂಗಕ್ಕೆ ಉಂಟಾದ ಉನ್ನತ ಕೋನವು ನಲವತ್ತೈದು ಡಿಗ್ರಿ ಆಗಿದೆ. ಸಿಲಿಂಡರ್ನ ವೃತ್ತಪಾದದ ಹೊರವ್ಯಾಸವು ಒಂಬತ್ತು ಪಾಯಿಂಟ್ ನಾಲ್ಕು ಅಡಿ ಇದ್ದರೆ ಆ ಶಂಕುವಿನ ಆಕೃತಿಯ ಗೋಪುರದ ಎತ್ತರ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಚಿತ್ರವನ್ನು ನೀವು ಗಮನಿಸ್ತಾ ಇದ್ದೀರಿ, ಇದನ್ನು ನೋಡಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಮೂವತ್ತೇಳನೇ ಪ್ರಶ್ನೆಯನ್ನು ನೋಡಿದಾಗ ಮೂವತ್ತೇಳನೇ ಪ್ರಶ್ನೆಯಲ್ಲಿ A B is equal to five centimetre, B C is equal to seven centimetre ಮತ್ತು A C is equal to six centimetre ಇರುವಂತೆ ತ್ರಿಭುಜ ಎ ಬಿ ಸಿ ಅನ್ನು ರಚಿಸಿ. ತ್ರಿಭುಜ ಎ ಬಿ ಸಿ ಅನ್ನು ರಚಿಸಬೇಕು. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳು ತ್ರಿಭುಜ ಎ ಬಿ ಸಿ ಅನುರೂಪ ಬಾಹುಗಳ ತ್ರೀ ಬೈ ಫೋರ್ ರಷ್ಟಿರುವಂತೆ ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಆರನೇ ಮೇನಲ್ಲಿ ಕೊನೆಯ ಪ್ರಶ್ನೆಯನ್ನು ಕೇಳಿರುವಂಥದ್ದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಐದು ಅಂಕದ ಒಂದು ಪ್ರಶ್ನೆ ಇರುವಂಥದ್ದು. ಪೈಥಾಗೋರಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಪೈಥಾಗೋರಸ್ನ ಪ್ರಮೇಯವನ್ನು ನಿರೂಪಿಸಬೇಕಾಗಿರುವಂಥದ್ದು ಮತ್ತು ಸಾಧಿಸಬೇಕಾಗಿರುವಂಥದ್ದು ಆಗಿದೆ. ಇದಿಷ್ಟು ಈ ಒಂದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಆಗಿರುವಂಥದ್ದು. ಇವುಗಳನ್ನೆಲ್ಲ ಮತ್ತೊಂದು ಸಾರಿ ಓದಿಕೊಂಡು ಸರಿಯಾದ ಕ್ರಮದಲ್ಲಿ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಿ, ಒಳ್ಳೆಯ ಸ್ಕೋರ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.